ಮಾನಸ ಅವರು ಇಷ್ಟು ಬ್ಯೂಟಿಫುಲ್ ಆಗಿ ಕಾಣಕ್ಕೆ ಏನು ಕಾರಣ? ರಂಜಿತ್ ಅವ್ರ ಕಾರಣನ?
ಯಾ, ಅವ್ರ ಪ್ರೀತಿ ಕಾರಣ.
ಎಕ್ಸಾಕ್ಟ್ಲಿ.
ನಾನೇ ನಿನ್ನ ಗಂಧ ಕೇಳಲೆ.
ಪ್ರೀತಿ. ಸೊ ಫಸ್ಟ್ ಯಾರು ಪ್ರಪೋಸ್ ಮಾಡಿದ್ದು?
ಅವರೇ ಮಾಡಿದ್ದು.
ಅವರೇ ಮಾಡಿದ್ದು.
ಯಾ ಯಾ
ಏನಂತ ಮಾಡಿದ್ರು? ಲೈಕ್ ಫೋನ್ ಕಾಲ್ ಅಲ್ಲ ಅಥವಾ ಎದುರುಗಡೆನ, ಯಾವ ರೀತಿ ಇತ್ತು ಆ situation?
ಸೊ he was ಮುನ್ ಏನಕ್ಕೆ ಕಾಯ್ತಾ ಇದ್ದೀರಾ? He was waiting for the time. ಏನಕ್ಕೆ ಕಾಯ್ತಾ ಇದ್ದೀರಾ ಅಂತ ಹೇಳಿದಾಗ, ಗೋಧೂಳಿ ಲಗ್ನಕ್ಕೆ ಕಾಯ್ತಾ ಇದ್ದೀನಿ.
ಓಕೆ,
ಏನಕ್ಕೆ ಅಂದಿದ್ದಕ್ಕೆ I love you ಹೇಳಕ್ಕೆ ಅಂತ ಹೇಳೋದು.
ವಾವ್ ವಾವ್. ಯಾವ್ಯಾವ ಸೆಲೆಬ್ರಿಟೀಸ್ ಅಥವಾ ವಿ ಐ ಪಿಸ್ಗೆ ರೀಸೆಂಟಾಗಿ ಮಾಡಿದ್ದೀರಾ?
ರೀಸೆಂಟಾಗೆ ಬಂದ್ಬಿಟ್ಟು ಸಮ್ ಲೈಕ್ ಟಾಟಿ ಸದಾನಂದ ಗೌಡ ಅವ್ರಿಗೆ ರೀಸೆಂಟಾಗಿ ಮಾಡಿದ್ದೀವಿ. And yeah, couple of them will be coming here.
ಹೌದಾ? ಹ್ಞೂ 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 ಹ್ಞೂ
So ಎಲ್ಲ ಹೈ ಎಂಡಲ್ಲೇ ಇದು ಮಾಡೋದು.
ಇದು ಮಾಡು. ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. So ನಾವಿವತ್ತು ಎಲ್ಲಿದ್ದೀವಿ ಗೊತ್ತಾ? ನನ್ನ ಹಿಂದೆ ಏನು ಕಾಣಿಸ್ತಿದೆ ನೋಡಿ, ಮಾನಸ ಗೌಡ ಅಂತ ಇದೆ. ಇವತ್ತು ನಾವು ಬೊಟಿಕಲ್ಲಿದ್ದೀವಿ. ಯಾರಪ್ಪ ಮಾನಸ ಗೌಡ ಅಂತ ಹೇಳಿದ್ರೆ, ಸೊ ನಮ್ಮ ಬಿಗ್ ಬಾಸ್ ರಂಜಿತ್ ಅವರ ಫಿಯಾನ್ಸಿ ಅವರ ಒಂದು ಬೊಟಿಕಲ್ಲಿ ನಾವು ಇದ್ದೀವಿ. ಬನ್ನಿ, ಅವ್ರನ್ನ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೀವೆಲ್ಲ ರೀಸೆಂಟಾಗಿ ಅವರ ಎಂಗೇಜ್ಮೆಂಟ್ ವೀಡಿಯೋದಲ್ಲೆಲ್ಲ ಲೈಟಾಗಿ ನೋಡಿರ್ತೀರ. ಬಟ್ ಇವತ್ತು ಅವರ ಬೊಟಿಕಿಗೆ ಬಂದು ಅವ್ರೇನು ಮಾಡ್ತಾರೆ ಮತ್ತು ಅವ್ರದ್ದು ರೀಸೆಂಟಾಗಿ ಎಂಗೇಜ್ಮೆಂಟ್ ಆಗಿರೋದ್ರಿಂದ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಮದುವೆ ಕೂಡ ಇದೆ. ಸೊ ಅದ್ರ ಪ್ರಿಪ್ರೇಷನ್ ಹೇಗಿದೆ ಅಂತೆಲ್ಲ ಕೇಳೋಣ. ಸೊ ನಿಮ್ಮ ಬೊಟಿಕ್ಗೆ ನಿಮಗೆ ಸ್ವಾಗತ ಮಾಡ್ತೀವಿ.
ಯಾ, ಹಾಯ್ ಹಾಯ್.
ಹಲೋ ಮಾನಸ ಅವರೇ, ಹೇಗಿದ್ದೀರಾ?
ಯಾ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಮಾನಸ ಅವರು ಇಷ್ಟು ಬ್ಯೂಟಿಫುಲ್ ಆಗಿ ಕಾಣೋಕ್ಕೆ ಏನು ಕಾರಣ? ರಂಜಿತ್ ಅವ್ರ ಕಾರಣನ?
ಯಾ, ಅವ್ರ ಪ್ರೀತಿ ಕಾರಣ.
ಎಕ್ಸಾಕ್ಟ್ಲಿ, ಪ್ರೀತಿ ಇದ್ರೇ ಮುಖದಲ್ಲಿ ಆಲ್ಮೋಸ್ಟ್ ಗ್ಲೋ ಬಂದ್ಬಿಡುತ್ತಲ್ವಾ? Yes.
ಹ್ಮ್ hmm
So first of all, ಈ ಒಂದು ಮಾನಸ ಗೌಡ ಅಂತ ನೀವು ಹೆಸರು ಏನಿಟ್ಟಿದ್ದೀರಾ, the fashion statement ಅಂತ ಇದೆಯಲ್ವಾ, ಸೊ ಏನದು?
ಹ್ಮ್ hmm ಹ್ಮ್ ಸೊ ಆ್ಯಕ್ಚುಲಿ ಯಾ
ಇದನ್ನೇ ಈ ಈ ಒಂದು ವರ್ಡ್ಸ್ನ ಯಾಕೆ ಚೂಸ್ ಮಾಡಿದ್ರಿ ಅಂತ?
ಸೊ ನಾನು ಬಂದ್ಬಿಟ್ಟು ಫ್ಯಾಷನ್ ಡಿಸೈನರ್ ಜೊತೆ ಸ್ಟೈಲಿಸ್ಟ್ ಕೂಡ. ಸೊ ಸ್ಟೈಲಿಸ್ಟ್ ಆಗ್ಬಿಟ್ಟು ಏನು ನೋಡ್ತೀವಿ ಮೇಜರ್ ಆಗಿ ಅಂದರೆ, ಸೊ ಎಂಟೈರ್ ನಾವು ಸ್ಟೈಲ್ ಮಾಡಿದಾಗ ಒಂದೇ ಒಂದು ಪೀಸ್ನ we will do it as a statement piece ಅಂತ ಮಾಡ್ತೀವಿ. ಸೊ ಅದೇ ಕಾನ್ಸೆಪ್ಟಲ್ಲಿ if they are coming here, ನಾವು ಆ ಒಂದು fashion statement with the what customization ಕೊಡ್ತೀವಿ. ಸೊ ಅದ್ರ ಜೊತೆ they should stand out ಅಂತ ಹೇಳ್ಬಿಟ್ಟು, that means the fashion statement. So there they will be the statement in any events ಅಂತ.
Okay, very nice, very nice. So ನಿಮ್ಮ ಒಂದು ಬೊಟಿಕ್ ಅಡ್ರೆಸ್ ಹೇಳ್ಬಿಡಿ, ಇನ್ ಕೇಸ್ ಯಾರಾದರೂ ನಮ್ಮ ಒಂದು ಚಾನೆಲ್ನ ನೋಡಿ ಯಾರಾದರೂ ನಿಮ್ಮ ಹತ್ರ ಕೊಲಾಬ್ರೇಟ್ ಮಾಡಬೇಕು ಅಥವಾ ಡಿಸೈನ್ ಮಾಡಿಸ್ಕೋಬೇಕು ಅಂದರೆ ಹೆಲ್ಪ್ಫುಲ್ ಆಗುತ್ತೆ.
ಸೊ ಬೊಟೀಕ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಡಾಲರ್ಸ್ ಕಾಲೋನಿಯಲ್ಲಿ, ಬೆಲ್ ನ್ಯೂ ಬಿ ಎಲ್ ರೋಡಲ್ಲಿ.
ರೋಡ್.
ಯಾ, ಸೊ ಮಾನಸ ಗೌಡ ಅಂತ ಹೊಡಿತಾರಂಗೆನೆ ಡಾಲರ್ಸ್ ಕಾಲೋನಿದು ಅಡ್ರೆಸ್ ಬರುತ್ತೆ.
ಹ್ಞೂ ಹ್ಞೂ ಬರುತ್ತೆ.
ಯಾ,
ಓಕೆ, ಫೈನ್. ಸೊ ಹಾಗೆ ಮಾತಾಡ್ಕೊಂಡು ಹೋಗೋಣ, ನಿಮ್ಮ ಒಳಗಡೆ ಏನೇನೆಲ್ಲ ಕಲೆಕ್ಷನ್ಸ್ ಇದೆ. ಆ್ಯಂಡ್ ನಾನು ಒಂದಷ್ಟು ಕ್ವೆಶನ್ಸ್ನ ಮಾಡ್ಕೊಂಡು ಬಂದಿದ್ದೀನಿ ನಿಮಗೋಸ್ಕರ ಕೇಳಲಿಕ್ಕೆ.
ಹಾಂ,
ಸೊ ಅದಕ್ಕೆಲ್ಲ ನೀವು ಆನ್ಸರ್ <laughs> ಮಾಡಬೇಕಾಗುತ್ತೆ. ರಂಜಿತ್ ಅವ್ರನ್ನ ಹೇಗೆ ಮೀಟ್ ಮಾಡಿದ್ರಿ? ಸೊ ಟೂ ಡಿಫ್ರೆಂಟ್ ಫೀಲ್ಡ್ಸ್ ನಿಮ್ಮದು, ಅಂದರೆ ಬೊಟಿಕ್ ಒಂದು ಮತ್ತು ಆ್ಯಕ್ಟಿಂಗೇ ಒಂದು.
ಎಸ್, ಹೌದು.
ಸೊ ಹೇಗೆ ಹೇಗೆ ಮೀಟ್ ಮಾಡಿದ್ರಿ, ಏನು ಎತ್ತ ಅಂತ ನಮಗೊಂದು ಸ್ವಲ್ಪ ಹೇಳಿ.
ಸೊ ರಂಜಿತ್ ಮೀಟ್ ಆಗಿದ್ದೆ ನಮ್ದು ಡಿಸೈನಿಂಗ್ದು ಕಾನ್ವರ್ಸೇಷನ್ಸ್ ಮಾತಾಡಬೇಕಾದ್ರೆ.
Conversations, okay
So then we met ಅವ್ರದ್ದು ಬಿಗ್ ಬಾಸ್ದು ಈವೆಂಟ್ಸ್ ಮಾಡೋಕ್ಕೆ ಮತ್ತು ಫಿನಾಲೆಗೋಸ್ಕರ we thought of meeting. ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಹಾಗೆ we
okay okay so ಎಷ್ಟು ವರ್ಷಗಳ ಪ್ರೀತಿ?
ಪ್ರೀತಿ it's like couple of months ಅಷ್ಟೇ.
Nothing, months ಅಷ್ಟೇ.
ಯಾ ಯಾ ಮನೇಲೆಲ್ಲ ಒಪ್ಕೊಂಡ್ರು.
Very nice.
ಸೊ ಅದರಿಂದ process went smooth and fast.
<laughs> So Manasa ಮತ್ತು ರಂಜಿತ್ ಅವರ ಒಂದು ಲವ್ ಸ್ಟೋರಿ ಏನು ಹಳೇದೇನಲ್ಲ, ಜಸ್ಟ್ ಕಪಲ್ ಆಫ್ ಮಂತ್ಸಲ್ಲೇ ನೀವಿಬ್ರು meet ಆಗಿ then ಮದುವೆ ಆಗಬೇಕು ಅಂತ ಕೂಡ ಡಿಸೈಡ್ ಆಗಿಬಿಟ್ರಿ.
Yes yes not
ವೆಲ್, ಸೊ ಫಸ್ಟ್ ಯಾರು ಪ್ರಪೋಸ್ ಮಾಡಿದ್ದು?
ಅವರೇ ಮಾಡಿದ್ದು.
ಅವರೇ ಮಾಡಿದ್ದು.
ಯಾ ಯಾ
ಏನಂತ ಮಾಡಿದ್ರು? ಲೈಕ್ ಫೋನ್ ಕಾಲಲ್ಲ ಅಥವಾ ಎದುರುಗಡೆನ, ಯಾವ ರೀತಿ ಇತ್ತು ಆ ಸಿಚುಯೇಷನ್?
ಸೊ ಹಿಂಟ್ಸ್ ಮುಂಚೆಯಿಂದನೂ ಕೊಡ್ತಾ ಇದ್ರು. ಆ್ಯಂಡ್ then ಇಲ್ಲೇ ಬಂದು ತುಂಬ ಇಂಟರ್ವ್ಯೂಸಲ್ಲಿ ಅದನ್ನ ಹೇಳಿದ್ದಾರೆ ಕೂಡ.
ಹ್ಮ್
So six fifteen in the evening time ಅವರು ಆ್ಯಕ್ಚುಲಿ ಇಲ್ಲೇ ಹೊರಗಡೆ ಬಂದಿದ್ರು ಟು ಮೀಟ್ ಮೀ.
ಓಕೆ. ಹ್ಮ್ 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 ಹ್ಮ್
ಆವಾಗ ಹೇಳಿದ್ರು ಲೈಕ್ ಏನಕ್ಕೆ ಕಾಯ್ತಾ ಇದ್ದೀರಾ, he was waiting for the time, ಏನಕ್ಕೆ ಕಾಯ್ತಾ ಇದ್ದೀರಾ ಅಂತ ಹೇಳಿದಾಗ ಗೋಧೂಳಿ ಲಗ್ನಕ್ಕೆ ಕಾಯ್ತಾ ಇದ್ದೀನಿ,
<laughs> ಓಕೆ.
ಏನಕ್ಕೆ ಅಂದಿದ್ದಕ್ಕೆ I love you ಹೇಳೋಕ್ಕೆ ಅಂತ ಹೇಳಿದ್ರು.
Wow wow.
So ಹಾಗೆ ಸ್ಟಾರ್ಟ್ ಮಾಡಿದ್ರು.
ಸೊ ಆ ಒಂದು ಮೂಮೆಂಟ್ ಹೇಗಿತ್ತು ನಿಮಗೆ? ಅಂದರೆ ಯಾವ ಥರ ರಿಯಾಕ್ಟ್ ಮಾಡಿದ್ರಿ? ಅಂದರೆ ಎಕ್ಸ್ಪೆಕ್ಟ್ ಮಾಡಿದ್ರಾ ಅಥವಾ ಇಲ್ವಾ?
ನೋ, ಆವತ್ತು ಹೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, but one or the other day he'll tell ಅನ್ನೋದು ಗೊತ್ತಿತ್ತು ಅಷ್ಟೇ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Okay okay.
So
ಯಾವ್ಯಾವ ಸೆಲೆಬ್ರಿಟೀಸ್ ಅಥವಾ ವಿ ಐ ಪಿಸ್ಗೆ ರೀಸೆಂಟಾಗಿ ಮಾಡಿದ್ದೀರಾ?
ರೀಸೆಂಟಾಗೆ ಬಂದ್ಬಿಟ್ಟು ಸಮ್ ಲೈಕ್ ಟಾಟಿ ಸದಾನಂದ ಗೌಡ ಅವ್ರಿಗೆ ರೀಸೆಂಟಾಗಿ ಮಾಡಿದ್ದೀವಿ. And yeah, couple of them will be coming here.
ಹೌದಾ? ಹ್ಞೂ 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 ಹ್ಞೂ
So ಎಲ್ಲ ಹೈ ಎಂಡಲ್ಲೇ ಇದು ಮಾಡೋದು.
ಇದು ಮಾಡೋದು.
ಯಾ,
Okay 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 fine. So ಇವಾಗ ಮದುವೆ ಅಂತ ನಮ್ಗೆಲ್ರಿಗೂ ಗೊತ್ತಿದೆ, ಹೇಗೆ ಪ್ರಿಪ್ರೇಷನ್ ನಡೀತಿದೆ ಅಂತ ಅಂದರೆ ಅದನ್ನ ನಾವು ದೊಡ್ಡ ಸ್ಟೋರಿನೇ ಮಾಡ್ಬೋದು. ಬಟ್ ನಿಮ್ಮ ಡ್ರೆಸ್, ನಿಮ್ಮ ನೀವು ಒಂದು ಫ್ಯಾಷನ್ ಡಿಸೈನರ್ ಆಗಿಬಿಟ್ಟು ಸೊ ಯಾವ ಥರ ಡಿಸೈನ್ ಮಾಡಿಸ್ತಾ ಇದ್ದೀರಾ, ಏನು ಫ್ಯಾಬ್ರಿಕ್ನ ಯೂಸ್ ಮಾಡಿ ಡಿಸೈನ್ ಮಾಡಿಸ್ತಾ ಇದ್ದೀರಾ, ಅದೊಂದು ಚೂರು ಹೇಳಿ. ಎಂಟೈರ್ ಡೀಟೇಲ್ಸ್ ಎಲ್ಲ ನಾವು ನೋಡ್ತೀವಿ.
ನಾನು ಆ್ಯಕ್ಚುಲಿ ಅದನ್ನೇ ಹೇಳ್ತಾ ಇದ್ದಿದ್ದು.
ಹ್ಞೂ reveal.
So I don't want to reveal it ಅಂತ ಅವತ್ತಿನ ದಿನ ಮಾಡೋಕ್ಕೆ. ಬಟ್ ಯಾ, ನಂದು ಆ್ಯಕ್ಚುಲಿ ಸ ಕ ಮುಹೂರ್ತಮ್ ಇರೋದ್ರಿಂದ ಸೊ ನಾನು ಕಂಚಿ ಸ್ಯಾರಿನೇ ಹಾಕ್ಕೊತಾ ಇದ್ದೀನಿ.
Okay
but ಅದರಲ್ಲೇ ಒಂದು ಸ್ವಲ್ಪ it will be, ನಾನು ಡಿಸೈನರ್ ಆಗಿರೋದ್ರಿಂದ ಮತ್ತು ನಮ್ಮದು ಹ್ಯಾಂಡ್ ಕ್ರಾಫ್ಟೆಡಲ್ಲಿ ಬ್ರೈಡಲ್ದು ಮಾಡೋದು ಜಾಸ್ತಿ ಅಲ್ಲ, ಸೊ ನಂದು ಅದೇ ಥರ ಒಂದು ಸ್ವಲ್ಪ ಎಕ್ಸ್ಕ್ಲೂಸಿವ್ ಆಗಿದೆ.
ಓಕೆ
ಅದ್ರ ಮೇಲೆಲ್ಲ ಫುಲ್ ಕಂಪ್ಲೀಟಾಗಿ ಹ್ಯಾಂಡ್ ವರ್ಕ್ ಮಾಡಿ and then yeah.
okay okay. So ಇಲ್ಲಿ ವರ್ಕ್ ನಡೀತಿರೋದೆಲ್ಲ ನಿಮ್ಮದೇ. ಓಕೆ, ಸೊ ಇಲ್ಲಿ ಏನು ವರ್ಕ್ ನಡೀತಿದೆ, ಸೊ ಅದನ್ನ ಬಂದು ನೋಡಿದ್ದಾರೆ ರಂಜಿತ್ ಅವರು, ಸರ್ಪ್ರೈಸ್ ಎಲ್ಲ.
ಇಲ್ಲ, ಯಾ ಯಾ ಅವ್ರಿಗೂ ಹೇಳಿಲ್ಲ.
ಓಕೆ. ಹ್ಞೂ ಹ್ಞೂ
ಬಟ್ ಇದೊಂದು there is an entire story.
Okay, ಮಾತಾಡ್ಬೋದು.
ಅವತ್ತಿನ ದಿನ ಇದ್ರ ಬಗ್ಗೆ ಮಾತಾಡ್ತೀನಿ ನಾನು. ಯಾ,
ಸೊ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದ್ಸಲಿ ಅವ್ರಿಗೆ ಟ್ರಯಲ್ಗೆ ಕರೆಸ್ಬಿಟ್ಟು ಇದು ಮಾಡ್ತೀರಾ?
ಹಾಂ ಹಾಂ ಯಾ ಯಾ ಅವ್ರು ನಂದು ಟ್ರಯಲ್ ನೋಡಲ್ಲ, ಅವ್ರದ್ದು ಟ್ರಯಲ್ ಅವ್ರದ್ದು
ಓಕೆ. ಅದೇ ಅವ್ರದ್ದು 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 ವೆಲ್, ಅವ್ರದ್ದೆಲ್ಲ ಇದಾಗಿದೆ, ವರ್ಕ್ ನಡೀತಿದೆ.
ಎಸ್, ವರ್ಕ್ ನಡೀತಾ ಇದೆ ಅವ್ರದ್ದು. ಹ್ಞೂ
ಓಕೆ, ಸೊ ಇವಾಗ ಇವಾಗ ಯಾವುದೋ ಒಂದು ಸಪೋಸ್ ನಾನೇನೋ ಒಂದು ಕಸ್ಟಮರ್ ಬಂದಿದ್ದೀನಿ, ತುಂಬ ನಂದು ಒಂದು ರೀಸನಬಲ್ ಪ್ರೈಸಲ್ಲಿ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಅಂದರೆ ನೀವು ಮಾಡಿಕೊಡ್ತೀರಾ?
ಹ್ಞೂ ಹ್ಞೂ ಯಾ, ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ ಕಸ್ಟಮರ್ಗೋಸ್ಕರ?
ಸೊ ಅಕಾರ್ಡಿಂಗ್ಲಿ ನಿಮಗೆ ಏನು ಟೇಸ್ಟು, ನಿಮ್ದು ಏನು ಪ್ರಿಫರೆನ್ಸು, ಯಾವ ಒಕೇಶನ್ಗೆ ನೀವು ಹಾಕ್ಕೊತಾ ಇದ್ದೀರಾ ಅಂತ ಹೇಳಿ ಅದ್ರ ಮೇಲೆ ಬಡ್ಜೆಟ್ ಇಷ್ಟರಲ್ಲಿ ವರ್ಕೌಟ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ನಾವು ಒಂದು ಸ್ವಲ್ಪ ಆಪ್ಷನ್ಸ್ ನಿಮಗೆ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಈ ಥರ ಮಾಡ್ಬೋದು ನೋಡಿ, ಈ ನಿಮ್ಮ ಬಡ್ಜೆಟಲ್ಲಿ ಈ ಥರ ಕಾಸ್ಟ್ ಎಫೆಕ್ಟಿವ್ ಆಗಿ ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ಸೊ ಬೇಸ್ಡ್ ಆನ್ that ಅದ್ರ ಮೇಲೆ ನೀವು ಒಂದು ಓಕೆ ನನಗೆ ಇದಿಷ್ಟ ಆಯಿತು, ಇದೆಲ್ಲ ಫೈನ್ ಅಂತಂದಮೇಲೆ then ಪ್ರತಿಯೊಂದು ಪ್ರೋಸೆಸ್ಸು ನಾವು ತೋರಿಸ್ತೀವಿ. ಲೈಕ್ ನಾವೊಂದು ಫ್ಯಾಬ್ರಿಕ್ ಸೋರ್ಸ್ ಮಾಡಿದ್ರೆ ಅಲ್ಲಿಂದನೇ ನಾನು ನಿಮ್ಗೆ ಕಾಲ್ ಮಾಡ್ತೀವಿ. ಸೊ ಆ್ಯಂಡ್ ನನ್ನ ಟೀಮ್ ಫೋಟೋಸ್ ಕಳಿಸ್ಬಿಟ್ಟು they will contact you. ಅದೆಲ್ಲ ನೀವು ಓಕೆ ಅಂದಮೇಲೆ ಒಂದೊಂದೇ ಪ್ರೋಸೆಸ್ ನಡೀತಾ ಇರಬೇಕಾದ್ರೂ we will be updating you.
Okay, so ಇಲ್ಲಿರೋದೆಲ್ಲ ನೀವು ಹೇಳಿದ್ರೆ ರೆಂಟಿಗಿಲ್ಲ ಅಂತ, ಇದೆಲ್ಲ ರೆಡಿ ಇರೋದು ಯಾರಾದರೂ ತಗೊಳಕ್ಕೆ ಹ್ಞೂ ಜಸ್ಟ್ ನಿಮ್ಮ collections
ಇಲ್ಲ ಇಲ್ಲ, ಇದೆಲ್ಲ ನಮ್ಮ ಕಲೆಕ್ಷನ್ಸ್. So they can take it for buy sell buy ಮಾಡ್ಬೋದು ಇದೆಲ್ಲ.
buy ಮಾಡ್ಕೋಬೋದು ಇದನ್ನು. ಓಕೆ, ಸೊ ನೀವು just ನೋಡಿ ತೊಗೊಂಡ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡಿ ಇಟ್ಟಿದ್ದೀರಾ.
Yeah, yes yes and our collections ಅಂತ.
Okay okay okay. So ಈ ಒಂದು ಬೊಟ್ಟಿಕ್ ಮಾಡೋಕ್ಕೆ ನಿಮಗೆ ಮೇಯ್ನ್ ಇನ್ಸ್ಪಿರೇಷನ್, ಮೋಟಿವೇಶನ್ ಯಾಕೆ ಅಂದರೆ, ಇವಾಗ ಡಿಸೈನರ್ ಆಗಿದ್ರೆ ಬಿಡಪ್ಪ ಯಾರು ಮಾಡ್ತಾರೆ ಅದೆಲ್ಲ ರಿಸ್ಕು ಅನ್ಕೊತಾರಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟನಾ ಈ ಒಂದು ಫೀಲ್ಡಲ್ಲಿ?
ಯಾ, ಹೌದು, ನಾನು ಆ್ಯಕ್ಚುಲಿ ಇರೋದೇ ಹಾಗೆ.
ಹ್ಞೂ ಹ್ಞೂ
So it's like one of the passion ನನಗೆ. ಸೊ ಅದ್ರ ಜೊತೆ I am like always independent.
ಹ್ಞೂ
So ಅದರಿಂದ ನಂದೇ ಒಂದು ಮಾಡೋಣ ಅಂತ ಹೇಳಿ so just started with that.
ಹ್ಞೂ ಹ್ಞೂ
But ಆ ಕಾನ್ಸೆಪ್ಟ್ ಬಂದ್ಬಿಟ್ಟು what we are like ಅಂದರೆ it's more of ನಾನು ಮಾಡೋದು ಬಂದ್ಬಿಟ್ಟು ಬ್ರೈಡಲ್ಗೆ ಜಾಸ್ತಿ ಮಾಡ್ತೀವಿ.
ಜಾಸ್ತಿ.
Yeah, and high end outfits so ಮಾಡೋದು ಬಂದ್ಬಿಟ್ಟು.
Okay okay
ಸೊ ಬ್ರೈಡಲ್ದು ಮೇನ್ ಕಾನ್ಸೆಪ್ಟ್ ನಮ್ಮದು.
ಓಕೆ.
ಸೊ ಅದರಿಂದ ಜಾಸ್ತಿ ನಾವು ಮಾಡೋದೆಲ್ಲ ಡಾಲರ್ಸ್ ಕಾಲೋನಿ ಪೊಲಿಟಿಷಿಯನ್ಸ್ ಅವ್ರುಗಳಿಗೆ ಜಾಸ್ತಿ ಮಾಡೋದು.
Politicians,
So everyone are known to you.
very nice. Okay, ಇಲ್ಲಿ ರೆಂಟ್ಗೂ ಕೂಡ ನೀವು ಸಿಗುತ್ತಾ?
Yeah, ಇಲ್ಲ, only only for the sale we do.
ಇಲ್ಲ, just only for the sale.
Yeah yeah.
Okay okay. So ನಮಗೆ ಈ ಫ್ಯಾಬ್ರಿಕ್ ಬಗ್ಗೆ ಎಲ್ಲ ಗೊತ್ತಿಲ್ಲ. ಸೊ ಯಾವ ಥರ ಫ್ಯಾಬ್ರಿಕ್ ನಾವು ಡಿಸೈನ್ ಮಾಡಿಸ್ಬೇಕಂದ್ರೆ ಕಾಸ್ಟ್ಲಿ, ಸೊ ಯಾವುದು ಕಮ್ಮಿ ಅಂತ ನಮ್ಗೊಂದು ಸ್ವಲ್ಪ ಇದನ್ನು ತೋರಿಸಿ ಹೇಳ್ಬಿಡಿ.
ಹ್ಞೂ ಸೊ ಮೇನ್ ಕಾಸ್ಟ್ ಬರೋದೇ ಬಂದ್ಬಿಟ್ಟು ನಿಮಗೆ ಹ್ಯಾಂಡ್ ವರ್ಕ್ ಆಗಿರೋ ಮೆಟೀರಿಯಲ್ಸ್ ಬಂದ್ಬಿಟ್ಟು ತುಂಬ ಕಾಸ್ಟಲ್ಲಿ ಬರುತ್ತೆ. ಸೊ ಮಷೀನ್ಸ್ ಇದೆಲ್ಲ ಬಂದ್ಬಿಟ್ಟು ಆ್ಯಕ್ಚುಲಿ ಫ್ಯಾಕ್ಟ್ರಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿರುತ್ತೆ. ಸೊ ಈ ಈ ಡಿಸೈನ್ಸ್ದೆಲ್ಲ ಸೊ ಇದೆಲ್ಲ ಒಂದು ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಆಗಿರುತ್ತೆ.
ಓಕೆ ಓಕೆ. ಹ್ಞೂ
ಯಾವಾಗ ನಾವು ಕೆಲಸ ಮಾಡೋರು ಹ್ಯಾಂಡ್ ವರ್ಕ್ ಆಗಿ ತೊಗೊಂಡು ಮಾಡ್ತಾರೆ, ಸೊ ಒಂದೊಂದು ಡೀಟೇಲಿಂಗ್ ಆದಾಗ the prices will go high.
Okay.
ಇಲ್ಲ ಅಂದರೆ ಫ್ಯಾಬ್ರಿಕ್ಸ್ ನೀವು ಕಮರ್ಷಿಯಲಲ್ಲೆಲ್ಲ ಸಿಗುತ್ತಲ್ಲ, ಸೊ ಅದೆಲ್ಲ ಬಂದ್ಬಿಟ್ಟು it's like hand work ಆಗಿರೋದಲ್ಲ, ಅದು it's machine work.
ಹ್ಞೂ ಹ್ಞೂ
So ಅದೆಲ್ಲ ಕಾಸ್ಟ್ ಎಫೆಕ್ಟಿವಲ್ಲಿ ಸಿಗುತ್ತೆ.
ಓಕೆ ಓಕೆ. ಹಾಂ ಓಕೆ.
ಹಾಂ, ಸೊ ಇದೆಲ್ಲ ಬಂದ್ಬಿಟ್ಟು, ಆ್ಯಂಡ್ ನೀವು ಇಲ್ಲಿ ನೋಡಿದ್ರೆ ಇದೆಲ್ಲ ಕಂಪ್ಲೀಟಾಗಿ ಇಲ್ಲೇ ಮಾಡಿರೋದು design.
Oh nice.
So and it's pure hand hand crafted.
Hmm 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 okay,
So ಅದರಿಂದ ಇದೆಲ್ಲ ಬಂದ್ಬಿಟ್ಟು it will be cost ಆಗುತ್ತೆ.
Cost. ಓಕೆ, ಎಲ್ಲಿಂದ ಫ್ಯಾಬ್ರಿಕ್ಸ್ನ ನೀವು ತರೋದು, ತರಿಸ್ತೀರಾ?
ಸೊ it depends. ಒಂದೊಂದು ಸತಿ ರೀ ಇದೆಲ್ಲ ಮಾಡಿದಾಗ we bought it from Delhi.
Delhi.
Yeah, ಡೆಲ್ಲಿಯಿಂದ ತಂದ್ವಿ.
okay. ಹ್ಞೂ ಹ್ಞೂ
ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. So exactly what they want ಅನ್ನೋದ್ರ ಮೇಲೆ we will decide ಎಲ್ಲಿಂದ ತರಬೇಕು, ಇಲ್ಲ ಇಲ್ಲೇ ನಿಯರ್ ಬೈ ಸೋರ್ಸಸಲ್ಲಿ ನಮ್ಗೆ ಸಿಗುತ್ತಾ ಅಂತ ನೋಡ್ತೀವಿ.
ಹ್ಞೂ ಹ್ಞೂ
ಅಕಸ್ಮಾತ್ ಇಲ್ಲಿ ಸಿಕ್ಕಿಲ್ಲ ಅಂದರೆ then we have to source it in Delhi or Surat.
Okay, ಏನಾದರೂ ಡಿಮ್ಯಾಂಡ್ ಮಾಡ್ತಾರಾ ಕಸ್ಟಮರ್ಸ್, ಇಲ್ಲಿಂದನೇ ತರಿಸಿ ಅಲ್ಲಿಂದನೇ ತರಿಸಿ ಅಂತ?
ಇಲ್ಲ ಇಲ್ಲ, ಅವ್ರಿಗೆ end of the day it's an output what they want.
ಏನಿಲ್ಲ, Output ಬೇಕಷ್ಟೇ.
So ನಮ್ಗಿದು ಬೇಕು ಅಂದಾಗ ನೀವು ಅದು ಎಲ್ಲಿಂದ ತರಿಸ್ತೀರಾ, ಹೇಗೆ, ಅದು ನೀವು ನೋಡ್ಕೊಳ್ಳಿ. So end of the day we want this design ಅಂತ ಹೇಳ್ಬಿಟ್ಟು they'll do.
Okay, ಇದ್ರ.